ನಮಸ್ಕಾರ. ಇವತ್ತು ನಾವು ನಟ ಶ್ರೀಮುರಳಿ ಅವರ ಹೊಸ ಚಿತ್ರ ಪರಾಕ್ ಬಗ್ಗೆ ಮಾತಾಡೋಣ ಅಂತಿದ್ದೀವಿ.
ಹೌದು, ಬಘೀರ ನಂತರ ಎಲ್ಲರೂ ಕಾಯ್ತಾ ಇದ್ರು ಅವರ ಮುಂದಿನ ಸಿನಿಮಾ ಯಾವುದು ಅಂತ.
ಕರೆಕ್ಟ್. ಈಗ ಅನೌನ್ಸ್ ಆಗಿದೆ ಪರಾಕ್. ಮೊನ್ನೆ ತಾನೇ ಮುಹೂರ್ತ ಕೂಡ ಆಯಿತು. ಕೆಲವು ವರದಿಗಳೆಲ್ಲ ಬಂದಿವೆ.
ಹ್ಮ್
ಸೊ ಈ ವರದಿಗಳ ಆಧಾರದ ಮೇಲೆ ಏನಿದು ಪರಾಕ್ ಅಂತ ಸ್ವಲ್ಪ ಡೀಪಾಗಿ ನೋಡೋಣ.
ಖಂಡಿತ. ಯಾಕಂದ್ರೆ ಬಘೀರ ದೊಡ್ಡ ಹಿಟ್ಟಾದ್ಮೇಲೆ ಸಹಜವಾಗಿ ನಿರೀಕ್ಷೆಗಳು ಜಾಸ್ತಿ ಇರತ್ತೆ.
ಅಷ್ಟೇ ಅಲ್ಲ, ಕೇಳಿಬಂದಿರೋ ಪ್ರಕಾರ ಶ್ರೀಮುರಳಿ ಅವರು ಸುಮಾರು ಎರಡು ನೂರು ಕಥೆಗಳನ್ನ ಕೇಳಿದ್ರಂತೆ.
ಹೌದಾ, ಎರಡು ನೂರಾ?
ಹೌದು, ಅಷ್ಟು ಕೇಳಿ ಆಮೇಲೆ ಇದನ್ನ ಫೈನಲ್ ಮಾಡಿದಾರಂತೆ. ಹಾಗಾಗಿ ಇದರಲ್ಲೇನೋ ವಿಶೇಷ ಇರಲೇಬೇಕು ಅಲ್ವಾ?
ಖಂಡಿತವಾಗಿಯೂ. ಸೋಮವಾರ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶಾಸಕ ಶಿವಗಂಗಾ ಬಸವರಾಜ್ ಅವರು ಬಂದು ಮುಹೂರ್ತ ಮಾಡಿದ್ರು.
ಹ್ಮ್
ಸೊ ಅಫಿಷಿಯಲ್ ಆಗಿ ಶುರುವಾಗಿದೆ ಅಂತಾಯ್ತು. ಇದು ಅವರ ಕೆರಿಯರ್ನಲ್ಲಿ ಒಂದು ಮುಖ್ಯವಾದ ಹೆಜ್ಜೆನೇ ಸರಿ.
ಇನ್ನು ನಿರ್ದೇಶಕರ ವಿಚಾರಕ್ಕೆ ಬಂದ್ರೆ ಹಾಲೇಶ್ ಕೊಗುಂಡಿ ಅಂತ.
ಹ್ಮ್
ಇವರು ಮೂಲತಃ ಎಂಜಿನಿಯರೇ. ಆಮೇಲೆ ಶಾರ್ಟ್ ಫಿಲ್ಮ್ಸ್, ಮ್ಯೂಸಿಕ್ ವಿಡಿಯೋಸ್ ಎಲ್ಲ ಮಾಡಿದ್ದಾರೆ. ಸವಸ ಅಂತ ಒಂದು ಫೀಚರ್ ಫಿಲ್ಮ್ ಕೂಡ ಮಾಡಿದ್ರು.
ಓಕೆ.
ಆದರೆ ಈ ದೊಡ್ಡ ಮಟ್ಟದ, ಅಂದ್ರೆ ಸ್ಟಾರ್ ನಟರಿರೋ ಕಮರ್ಷಿಯಲ್ ಸಿನಿಮಾಗೆ ಇದು ಫಸ್ಟ್ ಟೈಮ್.
ಸರಿ.
ಅವರೇ ಹೇಳೋ ಪ್ರಕಾರ ಇದು ಆಕ್ಷನ್ ಸಸ್ಪೆನ್ಸ್ ಜಾನರ್ ಚಿತ್ರವಂತೆ.
ಹ್ಮ್ action suspense.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಶ್ರೀಮುರಳಿ ಅವರೇ ಇದನ್ನ ವಿಂಟೇಜ್ ಶೈಲಿಯ ಚಿತ್ರ ಅಂತ ಹೇಳಿದ್ದಾರೆ.
ಆ ವಿಂಟೇಜ್ ಶೈಲಿ ಅನ್ನೋ ಪದ ಅದೇ ಸ್ವಲ್ಪ ಕುತೂಹಲ ಕೆರಳಿಸುತ್ತೆ.
ಹೌದು.
ಅಂದ್ರೆ ಹೊಸ ನಿರ್ದೇಶಕರು ಫಸ್ಟ್ ಟೈಮ್ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ಸ್ಟಾರ್ಸ್ ಅನುಭವಿಗಳ ಜೊತೆ ಹೋಗ್ತಾರೆ. ಅದೇ ಶ್ರೀಮುರಳಿ ಈ ಆಯ್ಕೆ ಮಾಡಿದ್ದಾರೆ.
ಹ್ಮ್ ಬಹುಶಃ ಹೊಸತನ ಇರ್ಲಿ ಅಂತನಾ?
ಇರಬಹುದು. ಹೊಸ ಯೋಚನೆಗಳು, ಹೊಸ ಅಪ್ರೋಚ್ ಇರುತ್ತೆ. ಆದ್ರೆ ರಿಸ್ಕು ಇರುತ್ತಲ್ವಾ?
ನಿಜ.
ಇನ್ನು ಆ ವಿಂಟೇಜ್ ಶೈಲಿ, ಅದು ಕಥೆ ಹಳೆ ಕಾಲದ್ದ ಅಥವಾ ಟೇಕಿಂಗ್ ಸ್ಟೈಲ್ ಏನಾದ್ರೂ ಏಯ್ಟಿ ನೈಂಟಿರ ದಶಕದ ಥರ ಇರುತ್ತಾ?
ಅದೇ ಅದೇ ಗೊತ್ತಾಗ್ತಾ ಇಲ್ಲ. ಆಕ್ಷನ್ ಸಸ್ಪೆನ್ಸ್ ಜೊತೆಗೆ ಇದು ಹೇಗೆ ಹೊಂದ್ಕೊಳ್ಳುತ್ತೆ ಅಂತ ಕಾದ್ ನೋಡ್ಬೇಕು.
ಹೌದು.
ಆದ್ರೆ ಅದಕ್ಕಿಂತ ಹೆಚ್ಚಾಗಿ ನನಗೆ ಆಶ್ಚರ್ಯ ಆಗಿದ್ದು ಆ ಎರಡು ನೂರು ಕಥೆಗಳ ವಿಚಾರ.
ಹೌದು ಹೌದು.
ಭಗೀರ ಆದ್ಮೇಲೆ ಎರಡು ವರ್ಷದಿಂದ ಈ ಪರಾಕ್ ಟೀಮ್ ಜೊತೆ ವರ್ಕ್ ಮಾಡ್ತಿದಾರಂತೆ. ಎರಡು ನೂರು ಕಥೆ ರಿಜೆಕ್ಟ್ ಮಾಡಿ ಇದನ್ನ ಓಕೆ ಮಾಡಿದ್ದಾರೆ ಅಂದ್ರೆ?
ನಿಜಕ್ಕೂ ಇದು ಅವರ ಕಮಿಟ್ಮೆಂಟ್ ತೋರ್ಸುತ್ತೆ. ಪಾತ್ರ, ಕಥೆ ಬಗ್ಗೆ ಅವರಿಗಿರೋ ಸ್ಪಷ್ಟತೆನೂ ತೋರ್ಸುತ್ತೆ.
ಹ್ಮ್
ಒಂದು ನೂರ ತೊಂಬತ್ತೊಂಬತ್ತು ಕಥೆಗಳಲ್ಲಿ ಇರದಿದ್ದದ್ದು ಈ ಪರಾಕಲ್ ಏನ್ ಸಿಕ್ತು ಅವರಿಗೆ? ಬಹುಶಃ ಭಗೀರ ಥರ ಬರೀ ಆಕ್ಷನ್ ಅಲ್ದೆ
ಹ್ಮ್ ಪಾತ್ರಕ್ಕೆ ಸ್ವಲ್ಪ ಡೆಪ್ತ್ ಇರೋದು.
ಇರಬಹುದು, ಅಥವಾ ಕಥೆಯಲ್ಲಿ ಏನೋ ಅನಿರೀಕ್ಷಿತ ತಿರುವುಗಳು, ಸವಾಲಿನ ಪಾತ್ರ ಅದನ್ನ ಹುಡುಕ್ತಿರ್ಬೋದು.
ಹೌದು.
ಹಾಗಾಗಿ ಈ ಹುಡುಕಾಟವೇ ಸಿನಿಮಾ ಮೇಲಿನ ನಿರೀಕ್ಷೆಯನ್ನ ಹೆಚ್ಚಿಸುತ್ತೆ.
ಆ ನಿರೀಕ್ಷೆಗೆ ತಕ್ಕ ಹಾಗೆ ಫಸ್ಟ್ ಲುಕ್ ಪೋಸ್ಟರ್ ಕೂಡ ಇದೆ, ನೋಡಿದ್ರಾ?
ಹೌದು, ನೋಡಿದೆ.
ಶ್ರೀಮುರಳಿ ಅವರಿಗೆ ರೆಕ್ಕೆಗಳು, ಆಮೇಲೆ ದೇವತೆ ಮತ್ತು ರಾಕ್ಷಸ ಎರಡೂ ಥರದ ಒಂದು ಫೀಲ್ ಕೊಡುತ್ತೆ.
ಅದೇ ಆ ದ್ವಂದ್ವತೆ, ಅದೇ ಬಹಳ ಇಂಟ್ರೆಸ್ಟಿಂಗ್. ಅದು ಬರೀ ಪಾತ್ರದ ಒಳ್ಳೆ ಕೆಟ್ಟ ಮುಖ ಅಲ್ಲ.
ಹ್ಮ್
ಬಹುಶಃ ಕಥೆಯ ತಿರುಳೇ ಅದೇ ಇರ್ಬೋದೇನೋ, ಒಂದು ಆಂತರಿಕ ಸಂಘರ್ಷ.
ಅಥವಾ ಪರಿಸ್ಥಿತಿಗಳು ಒಬ್ಬ ಮನುಷ್ಯನನ್ನ ಹೇಗೆ ಬದಲಾಯಿಸ್ತವೆ ಅನ್ನೋದಾ?
ಹಾ, ಅದು ಕೂಡ ಆಗಿರಬಹುದು. ನಾಯಕನೇ ಆಂಟಿ ಹೀರೋ ತರ ಆಗೋ ಸಾಧ್ಯತೆ.
ಚಾನ್ಸ್ ಇದೆ.
ಇದಕ್ಕೆ ಚರಣ್ ರಾಜ್ ಅವರ ಮ್ಯೂಸಿಕ್ ಹೇಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು ಮುಖ್ಯ.
ಖಂಡಿತ. ಚರಣ್ರಾಜ್ ಮ್ಯೂಸಿಕ್ ಅಂದ್ರೆ ಒಂದು ಲೆವೆಲ್ ಇರುತ್ತೆ.
ಹೌದು. ಆಮೇಲೆ ಟೆಕ್ನಿಕಲ್ ಟೀಮ್ ಕೂಡ ಚೆನ್ನಾಗಿದೆ. ಛಾಯಾಗ್ರಹಣಕ್ಕೆ ಸಂದೀಪ್ ವಲ್ಲೂರಿ, ಕಲಾ ನಿರ್ದೇಶನಕ್ಕೆ ಉಲ್ಲಾಸ್ ಹೈದೂರು, ವಸ್ತ್ರವಿನ್ಯಾಸಕ್ಕೆ ಇಂಚರ ಸುರೇಶ್.
ಹ್ಮ್ ಎಲ್ಲರೂ ಅನುಭವಿಗಳೇ. ನಿರ್ಮಾಣ ಸಂಸ್ಥೆ brand corporate production private limited.
ಹೌದು. ಸಂದೀಪ್ ವಲ್ಲೂರಿ ಕ್ಯಾಮೆರಾ ವರ್ಕ್ ಆ ವಿಂಟೇಜ್ ಫೀಲ್ ಮತ್ತೆ ಆಕ್ಷನ್ ಸಸ್ಪೆನ್ಸ್ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ನೋಡ್ಬೇಕು.
ಹ್ಮ್ ಪರಾಕ್ ಅಷ್ಟೇ ಅಲ್ಲ, ಇನ್ನರ್ ಸಿನಿಮಾ ಕೂಡ ಒಪ್ಕೊಂಡಿದ್ದಾರೆ ಶ್ರೀಮುರಳಿ.
ಹೌದಾ?
ಹೌದು, ಪುನೀತ್ ರುದ್ರನಾಗ್ ನಿರ್ದೇಶನ, ಜಯರಾಮ್ ದೇವಸಮುದ್ರ ನಿರ್ಮಾಣದಲ್ಲಿ. ಅದರ ಬಗ್ಗೆ ಡೀಟೇಲ್ಸ್ ಬರಬೇಕು ಇನ್ನು.
ಓಕೆ. ಅಂದ್ರೆ ಭಗೀರ ನಂತರ ಅವರ ಆಯ್ಕೆಗಳು ಬಹಳ ಯೋಚಿಸಿ ಮಾಡಿದ ಹಾಗಿದೆ.
ಹೌದು, ಹಾಗೆ ಕಾಣಿಸುತ್ತೆ.
ಪರಾಕ್ ಕೇವಲ ಇನ್ನೊಂದು ಆಕ್ಷನ್ ಸಿನಿಮಾ ಆಗದೆ ಕಥೆ, ಪಾತ್ರ, ಶೈಲಿ ಎಲ್ಲದರಲ್ಲೂ ಒಂದು ಹೊಸತನ ತರೋ ಪ್ರಯತ್ನ ಇರಬಹುದು.
ಹ್ಮ್
ಇದು ಅವರ ಕೆರಿಯರ್ನಲ್ಲಿ ಒಂದು ಡಿಫ್ರೆಂಟ್ ಚಾಪ್ಟರ್ ಆಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ.
ಖಂಡಿತ. ಒಟ್ನಲ್ಲಿ ಹೇಳೋದಾದ್ರೆ ಪರಾಕ್ ಅಂದ್ರೆ ತುಂಬಾ ಹುಡುಕಿ ಆಯ್ಕೆ ಮಾಡಿದ ಕಥೆ, ಹೊಸ ನಿರ್ದೇಶಕರು, ವಿಂಟೇಜ್ ಟಚ್, ಪೋಸ್ಟರ್ನ ದ್ವಂದ್ವ ಸಂಕೇತ, ಸ್ಟ್ರಾಂಗ್ ಟೆಕ್ನಿಕಲ್ ಟೀಮ್, ಇದೆಲ್ಲ ಸೇರಿ ಒಂದು ಕುತೂಹಲಕಾರಿ ಪ್ಯಾಕೇಜ್ ಅನಿಸ್ತಿದೆ.
ಹ್ಮ್ ಖಚಿತವಾಗಿ. ಈಗ ಕೇಳುಗರು ಒಂದು ವಿಷಯ ಯೋಚನೆ ಮಾಡಬಹುದು ನೋಡಿ.
ಹೇಳಿ.
ಈ ಕಥೆಯ ಆಯ್ಕೆಯಲ್ಲಿನ ಅಷ್ಟು ಶ್ರಮ, ಹೊಸ ನಿರ್ದೇಶಕರ ಮೇಲಿನ ನಂಬಿಕೆ, ಆ ಪೋಸ್ಟರ್ನ ದೇವತೆ ರಾಕ್ಷಸ ಕಾನ್ಸೆಪ್ಟ್, ಇದೆಲ್ಲ ನೋಡಿದ್ರೆ ಪರಾಗ್ನಲ್ಲೇ ನಾವು ಶ್ರೀಮುರಳಿಯಿಂದ ಬರೀ ಮಾಮೂಲಿ ಆಕ್ಷನ್, ಹೀರೋಯಿಸಂ ಅಷ್ಟೇನ ನಿರೀಕ್ಷಿಸಬೇಕಾಗಿರೋದು, ಅಥವಾ ಅದನ್ನು ಮೀರಿ ಏನಾದ್ರೂ ಸ್ವಲ್ಪ ನೈತಿಕವಾಗಿ ಗೊಂದಲ ಮೂಡಿಸುವ ಪಾತ್ರ, ಸರಿ ತಪ್ಪುಗಳ ನಡುವಿನ ಗೆರೆ ಅಳಿಸಿ ಹೋಗುವಂತಹ ಕಥೆ ಇರಬಹುದಾ?
ಹ್ಮ್ ಹೋ.
ಅಂದ್ರೆ ಕೇವಲ ಮನೋರಂಜನೆ ಅಷ್ಟೇ ಅಲ್ಲದೆ ಪ್ರೇಕ್ಷಕರನ್ನ ಸ್ವಲ್ಪ ಯೋಚನೆಗೆ ಹಚ್ಚುವಂತಹ ಸಿನಿಮಾ ಇದಾಗಿರಬಹುದೇ? ಏನಂತೀರಾ?